ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರೇ ಮಾತಾಡಿ, ನರೇಂದ್ರ ಮೋದಿ ಅವರೇ ಮಾತಾಡಿ, ಬೇರೆ ಯಾರು ಮಾತಾಡಿದರೂ ತಯಾರಿಲ್ಲ. ನರೇಂದ್ರ ಮೋದಿ ಅವರು ಉತ್ತರ ಕೊಡಬೇಕು, ವಿಶೇಷ ಅಧಿವೇಶನ ಕರಿಬೇಕು, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು. ಕಳೆದ ಮೂರು ತಿಂಗಳುಗಳಿಂದ ನಿರಂತರವಾಗಿ ನರೇಂದ್ರ ಮೋದಿ ಅವರ ಮೇಲೆ ಪ್ರಹಾರ ಮಾಡ್ತಾ ಇತ್ತು ಕಾಂಗ್ರೆಸ್ ಪಕ್ಷ, ವಿಪಕ್ಷ. ಮಂಗಳವಾರ ಸಂಜೆ ನರೇಂದ್ರ ಮೋದಿ ಅವರು ಬಂದ್ರಪ್ಪ, ಲೋಕಸಭೆಯಲ್ಲಿ ಮಾತು ಶುರು ಮಾಡಿದರು. ಶುರು ಮಾಡಿದರು ಮಾಡಿದರು ಮಾತಾಡಿದರು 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 ಧೋ ಅಂತ ಮಳೆ ಸುರಿದ ಹಾಗೆ ಅವರ ಮಾತಿನ ಭೋರ್ಗರೆತ. ನಾನು ತುಂಬ ಗಂಭೀರವಾಗಿ ಮಾತಾಡ್ತೇನೆ ಅಂತ ನಿರೀಕ್ಷೆ ಮಾಡಿದ್ದೆ. ವಿಪಕ್ಷದವರು ಇಷ್ಟೆಲ್ಲ ಹರಿಹಾಯ್ದದ್ದಕ್ಕೆ ನಮ್ಮಂಥವ್ರಿಗೆ ಕೋಪ ಉಕ್ಕಿ ಬರುತ್ತೆ. ಆದರೆ ನರೇಂದ್ರ ಮೋದಿ ತುಂಬ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದರು, ತುಂಬ ಆಹ್ಲಾದಕರವಾಗಿ ಮಾತಾಡಿದರು, ಮಧ್ಯೆ ಮಧ್ಯೆ ನಗೆ ಚಟಾಕಿಯನ್ನು ಹಾರಿಸಿದರು, ಯಾವಾಗಲೂ ಹಸನ್ಮುಖಿಯಾಗಿದ್ದರು. ಸರಿಯಾಗಿ ಒಂದೂವರೆ ಗಂಟೆಗಳ ಕಾಲ ಮಾತಾಡಿದರು. ಆದರೆ ಅವರು ಒಂದು ಗಂಟುವರೆ ಗಂಟೆಗಳ ಕಾಲ ಮಾತಾಡಿದರು ಅಂತ ನನಗಂತೂ ಅನ್ನಿಸ್ಲೇ ಇಲ್ಲ. ಅವ್ರು ಯಾವುದೋ ಚರ್ವಿತ ಚರ್ವಣ ಹೇಳಲಿಲ್ಲ, ಅವ್ರು ಯಾವುದೋ ಫಿಲಾಸಫಿಯನ್ನು ಮಾತಾಡಲಿಲ್ಲ, ಅವ್ರು ಯಾವುದೋ ರಾಷ್ಟ್ರಾಭಿಮಾನದ ಬಗ್ಗೆ ದೊಡ್ಡ ಉಪದೇಶ, ಉಪನ್ಯಾಸ, ಸತ್ಸಂಗದ ರೀತಿಯಲ್ಲಿ ಅವರ ಭಾಷಣ ಆಗಿರಲಿಲ್ಲ. ಭಾರತ ದೇಶದ ಜನಸಾಮಾನ್ಯನ ಪ್ರತಿನಿಧಿಯಾಗಿ ಅವರ ಮಾತುಗಳು ಕೇಳಿಸ್ತಾ ಇದ್ವಿ ವಿನಃ ಯಾವುದೋ ಒಬ್ಬ ಭಾಳ ದೊಡ್ಡ ವಿದ್ವಾನ್ನೊಬ್ಬ ಬಂದು ಇಲ್ಲಿ ವಿಷಯವನ್ನು ಮಂಡನೆ ಮಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಅವರ ಮಾತುಗಳೇ ಇರಲಿಲ್ಲ. ನಾನು ಅಷ್ಟು ಆಹ್ಲಾದಕಾರಿಯಾಗಿ ಮಾತಾಡ್ತಾರೆ ಅವರು ಅಂತ ನಿರೀಕ್ಷೆ ಮಾಡಿರಲಿಲ್ಲ. ನರೇಂದ್ರ ಮೋದಿಯವರ ಹಾಸ್ಯಪ್ರಜ್ಞೆಯ ಬಗ್ಗೆ ನನಗೆ ಭಾಳಷ್ಟು ಸಂದರ್ಭದಲ್ಲಿ ಅದನ್ನು ಗಮನಿಸಿದ್ದೇನೆ. ಆದರೆ ನಿನ್ನೆ ಲೋಕಸಭೆಯಲ್ಲಿ ಅವರು ಮಂಡಿಸಿದಂಥ ರೀತಿ ಇದೆಯಲ್ಲ, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ಚೇತೋಹಾರಿಯಾಗಿತ್ತು. ಕೇಳಲಿಕ್ಕೆ ನಿಮಗೆ ಆಹ್ಲಾದಕರ ಅನಿಸೋದು. ಯಾರೋ ಎದುರುಗಡೆ ಮನೆಯಲ್ಲಿ ಹಿರಿಯಜ್ಜ ಬಂದು ಒಂದು ಅದ್ಭುತವಾಗಿ ಕಥೆಯನ್ನು ಹೇಳಿದ ಹಾಗೆ, ಬುದ್ಧಿಮಾತು ಹೇಳಿದ ಹಾಗೆ, ಜೊತೆಗೆ ಒಬ್ಬ ಮನೆ ಯಜಮಾನ ವಿಷಯವನ್ನು ವಿವರಿಸಿದ ಹಾಗೆ ಅವರ ಮಾತುಗಳು ಕೇಳಿಸ್ತಾ ಇದ್ವು. ಭಾಳ ಮುಖ್ಯವಾದಂಥ ವಿಷಯವನ್ನು ಅವರು ಸ್ಪಷ್ಟ ಮಾಡಿಬಿಟ್ಟು ಸ್ಪಷ್ಟಗೊಳಿಸಿಬಿಟ್ರು. ಅವರು ಏಪ್ರಿಲ್ ಇಪ್ಪತ್ತೆರಡರಿಂದನೂ ಅವರ ಜರ್ನಿಯನ್ನು ಶುರು ಮಾಡಿದರು. ಯಾವಾಗ ಪೆಹಲ್ಗಾಮ್ನ ದಾಳಿ ಆಯಿತು, ಇಪ್ಪತ್ತಾರು ಜನರ ಅಮಾಯಕರ ಸಾವಾಯಿತು, ಅಲ್ಲಿಂದನೇ ವಿಷಯವನ್ನು ಶುರು ಮಾಡಿದರು. ಸ್ವಾಭಾವಿಕ ಅದನ್ನು ಮಾತಾಡಲೇಬೇಕು. ಮಾತಾಡಿದ ಮೇಲೆ ನಡೆದಂಥ ವಿದ್ಯಮಾನ ಎಲ್ಲವನ್ನೂ ಈಗ ಯಾವುದು ಚರ್ಚೆಯಲ್ಲಿದೆಯೋ ಆ ವಿಷಯವನ್ನು ಅವರ ಬಾಯಲ್ಲಿ ಕೇಳಬೇಕು ಅಂತ ವಿಪಕ್ಷ ಕಾಯ್ತಾ ಇತ್ತು. ಅವ್ರು ಹೇಳಲಿ, ಅವ್ರು ಹೇಳಲಿ, ಅವ್ರು ಹೇಳಲಿ ಅಂತ. ಕೊನೆಗೂ ನರೇಂದ್ರ ಮೋದಿ ಅದನ್ನೆಲ್ಲ ಹೇಳ್ತಾರೆ. ಹೇಳಿ ಒಂದು ಮುಖ್ಯ ವಿಷಯವನ್ನು ಇವತ್ತು ಲೋಕಸಭೆಯಲ್ಲಿ ಅವರು ಸ್ಪಷ್ಟಪಡಿಸಿಬಿಟ್ರು. ಏನಪ್ಪ ಅಂತಂದರೆ, ಯಾವ ಡೊನಾಲ್ಡ್ ಟ್ರಂಪ್ ಯುದ್ಧವನ್ನು ನಿಲ್ಲಿಸಿದರು ಅಂತ ಇವತ್ತು ಮಧ್ಯಾಹ್ನದವರೆಗೂ ಭಾಳ ದೊಡ್ಡ ಮಟ್ಟದಲ್ಲಿ ಅವರು ಚರ್ಚೆ ಮಾಡ್ತಾಯಿದ್ರು. ಅದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಬಿಟ್ರು. ಅವರು ಹೇಳಿದರು, ಹತ್ತನೇ ತಾರೀಕು ಸ್ವತಃ ಮಧ್ಯಾಹ್ನ ಡಿ ಜಿ ಎಮ್ ಒ, ಪಾಕಿಸ್ತಾನದ ಡಿ ಜಿ ಎಮ್ ಒ ಎಷ್ಟು ಹಾಸ್ಯಮಯವಾಗಿ ಹೇಳಿದರು ಅಂದರೆ, ನಮಗಿನ್ನು ಹೊಡೆದದ್ದು ಸಾಕು, ಮತ್ತೆ ಹೊಡೆಯಕ್ಕೆ ಹೋಗಬೇಡಿ, ಹಮಲಾ ಬಸ್ಕರೋ ಹಮಲಾ ಬಸ್ಕರೋ ಬಸ್ ಹೋಗಯ ಹಮೆ ಅಂತಂದರು. ಅದು ನಮ್ಮ ಮೇಲೆ ಮಾಡಿದಂಥ ದಾಳಿ ಸಾಕು, ನಮ್ಮ ಮೇಲೆ ಮಾಡಿದ ದಾಳಿ ಸಾಕು, ಇನ್ನಾದರೂ ನಿಲ್ಲಿಸಬೇಡಿ ಅಂತ ಅಲವತ್ಕೊಂಡ್ಬಿಟ್ರು. ಆ ಒಂದೇ ಕಾರಣಕ್ಕೋಸ್ಕರ ನಾವು ನಿಲ್ಲಿಸಿದ್ವಿ. ನಮ್ಮ ಟಾರ್ಗೆಟ್ ಇದ್ದದ್ದು, ನಾನು ಮೊದಲೇ ದಿವಸದಿಂದ ಬಿಹಾರದ ಪಟ್ನಾದಲ್ಲಿ ಹೇಳಿದ ದಿವಸದಿಂದ ನಾನು ಹೇಳಿದ್ದು ಪಾಕಿಸ್ತಾನದ ಮೇಲೆ ದಾಳಿ ಅಂತ ಹೇಳೇ ಇಲ್ಲ. ನಾನು ನಾನು ಹೇಳಿದ್ದು ಉಗ್ರರ ಮೇಲೆ ದಾಳಿ, ಉಗ್ರರಿಗೆ ಆಶ್ರಯ ಕೊಟ್ಟವರ ಮೇಲೆ ದಾಳಿ ಮತ್ತು ಉಗ್ರರ ತಾಣಗಳ ಮೇಲಿದೆ. ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿಯಾಗಿದ್ದೇವೆ ಅನ್ನುವಂಥ ಮಾತನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿದರು. ಅದಾದಮೇಲೆ ಇನ್ನೊಂದು ವಿಷಯವನ್ನು ಸ್ಪಷ್ಟಪಡಿಸಿದರು. ಅದೇನಪ್ಪ ಅಂತಂದರೆ, ಹತ್ತು ಒಂಬತ್ತನೇ ತಾರೀಕು ಮಧ್ಯರಾತ್ರಿ, ಹತ್ತನೇ ತಾರೀಕು ಬೆಳಗಿನ ಜಾವ ಅವರ ಹನ್ನೊಂದು ಏರ್ ಬೇಸ್ ಮೇಲೆ ನಾವು ದಾಳಿ ಮಾಡಿದ್ದು. ನೂರ್ ಖಾನ್ ಎಸ್ ಏರ್ ಬೇಸ್ನಿಂದ ಹಿಡಿದು ಅವರ ಕಿರಾನಾ ಬ್ರ ಬೆಟ್ಟದವರೆಗೂ, ಪಹಾಡಿಯವರೆಗೂ ಎಲ್ಲದರ ಮೇಲೂ ದಾಳಿ ಮಾಡಿದ್ದು. ಆಮೇಲೆ ಅದಕ್ಕಿಂತ ಮುಂಚೆ ಒಂಬತ್ತನೇ ತಾರೀಕು ರಾತ್ರಿ ಅಮೇರಿಕೆಯ ಉಪರಾಷ್ಟ್ರಪತಿ ಸತತ ಒಂದು ಗಂಟೆ ಕಾಲ ನರೇಂದ್ರ ಮೋದಿ ಅವ್ರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಂತೆ. ಸತತ ಒಂದು ಗಂಟೆ ಕಾಲ ನರೇಂದ್ರ ಮೋದಿ ಫೋನಲ್ಲಿ ಸಿಗಲಿಲ್ಲ. ಸಿಗಲಿಲ್ಲ ಅಂದರೆ ಅವಾಗ ಈ ಸೆಕ್ಯೂರಿಟಿ ಕೌನ್ಸಿಲ್ ಜೊತೆ ಮೀಟಿಂಗ್ ನಡೀತಾ ಇತ್ತು. ಹೀಗಾಗಿ ನನಗೆ ಅವರ ಫೋನನ್ನು ರಿಸೀವ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅದಾದ ಮೇಲೆ ನಾನು ಕಾಲ್ ಬ್ಯಾಕ್ ಮಾಡಿದೆ. ಇದೇ ಶಬ್ದವನ್ನು ಅವ್ರು ಬಳಸಿ ಕಾಲ್ ಬ್ಯಾಕ್ ಮಾಡಿದೆ. ಮಾಡಿದಾಗ ಅವ್ರು ಹೇಳಿದರು, ನಾಳೆ ನಿಮ್ಮ ಮೇಲೆ ಪಾಕಿಸ್ತಾನ ಭಾಳ ದೊಡ್ಡ ಮಟ್ಟದ ದಾಳಿಯನ್ನು ಮಾಡುತ್ತಂತೆ, ಹುಷಾರಾಗಿರಿ. ನಾ ಹೇಳಿದೆ ಪರವಾಗಿಲ್ಲ ಅಂತ ಹೇಳಿದೆ. ಮೋದಿ ಅವ್ರು ಹೇಳಿದ ಮಾತು, ದೊಡ್ಡ ದಾಳಿಯನ್ನು ಮಾಡಲಾಗ್ತದೆ ಅಂತ ಹೇಳಿದ್ದು ಜೆ ಡಿ ವ್ಯಾನ್ಸ್ ಉಪರಾಷ್ಟ್ರಪತಿ, ಅಮೇರಿಕೆಯ ಉಪರಾಷ್ಟ್ರಪತಿ, ಭಾಳ ದೊಡ್ಡ ಮಟ್ಟದ ದಾಳಿ ಆಗತ್ತೆ ನಿಮ್ಮ ಮೇಲೆ, ಅವ್ರು ತಯಾರಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನರೇಂದ್ರ ಮೋದಿ ಹೇಳಿದ್ದು, ಆಯಿತು ಪರವಾಗಿಲ್ಲ, ಅವರು ದೊಡ್ಡ ದಾಳಿಯನ್ನು ಮಾಡಿದರೆ ನಾವು ಅದಕ್ಕಿಂತ ದೊಡ್ಡ ದಾಳಿಯನ್ನು ಮಾಡಲಿಕ್ಕೆ ಸನ್ನದ್ಧರಾಗಿದ್ದೇವೆ ಅನ್ನುವಂಥ ವಿಷಯವನ್ನು ಎರಡೆರಡು ಬಾರಿ ನಾನು ಜೆ ಡಿ ವ್ಯಾನ್ಸ್ಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಅಂದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಶಾಂತಿ ಸಂಧಾನದ ಮಾತುಕತೆ ಅಮೇರಿಕೆ ಮತ್ತು ಭಾರತದ ಮಧ್ಯೆ ಆಗಿಲ್ಲ ಅನ್ನೋದು ಎರಡನೇ ಸಲ ಸ್ಪಷ್ಟಪಡಿಸಿದರು. ಮೋದಿ ಎಂಥ ಅದ್ಭುತವಾದಂಥ ರಾಜತಾಂತ್ರಿಕ ಅಂತಂದರೆ ಎಲ್ಲಿಯೂ ಡೊನಾಲ್ಡ್ ಟ್ರಂಪರ ಹೆಸರನ್ನು ಬಳಸಲಿಲ್ಲ.
ಎಲ್ಲಿಯೂ ಅಮೇರಿಕೆಯ ಅಧ್ಯಕ್ಷರು ಈ ರೀತಿ ಮಾತಾಡ್ತಾ ಇದ್ದರು, ಅವ್ರು ಈ ರೀತಿ ಹೇಳಿದ ಸುಳ್ಳು, ನಾನು ಆ ರೀತಿ ಅವ್ರ ಜೊತೆ ಮಾತುಕತೆ ನಾವೆಲ್ಲ ಮಾತಾಡ್ತೀವಲ್ಲ, ಇಲ್ಲರಿ ಅವ್ನು ಹೇಳಿದ ಸುಳ್ಳು, ನಾ ಹಂಗೆ ಹೇಳೇ ಇಲ್ಲ ಹಂಗೆ. ನೋ, ವಿದೇಶಾಂಗ ವ್ಯವಹಾರದ ವಿಚಾರದಲ್ಲಿ ಎಷ್ಟು ಘನತೆ ಗಾಂಭೀರ್ಯವನ್ನು, ಹೇಗೆ ಶಬ್ದಗಳನ್ನು ಮಣಿಯ ಹಾಗೆ ಜೋಡಿಸಬೇಕು, ಮುತ್ತಿನ ಹಾರವನ್ನಾಗಿಸಬೇಕು, ಅದನ್ನು ನರೇಂದ್ರ ಮೋದಿ ನೋಡಿ ಕಲಿಬೇಕು. ಎಲ್ಲಿಯೂ ಹೇಳಿಲ್ಲ, ಹೇಳಲಾರದೆ ವಿಷಯವನ್ನು ಸ್ಪಷ್ಟ ಮಾಡಿದರು. ಯಾರೂ ಮಧ್ಯಸ್ಥಿಕೆ ವಹಿಸಿಲ್ಲ, ಅವರೇ ನಮ್ಮ ಬಳಿ ಬಂದು ಈ ರೀತಿ ಕೇಳಿಕೊಂಡ್ರು, ಹೊಡೆದದ್ದು ಸಾಕು ಅಂತ ಹೇಳಿದರು, ಮತ್ತೆ ಹೊಡಿಬೇಡ ನಕ್ ನಗತಾ ಹೇಳಿದ್ ನರೇಂದ್ರ ಮೋದಿ. ಲೇವಡಿ ಮಾಡ್ತಾ, ತಮಾಷೆ ಮಾಡ್ತಾ, ಚಟಾಕಿ ಹಾರಿಸ್ತಾ ಹೇಳಿದ್ದು. ಅದಾದ ಮೇಲೆ ನಮ್ಮ ಟಾರ್ಗೆಟ್ ಮುಗಿದು ಹೋಗಿದೆ. ನಮ್ಮ ಹಾಗೆ ನೋಡಿದರೆ ಆರನೇ ತಾರೀಕು ರಾತ್ರಿ, ಏಳನೇ ತಾರೀಕು ಬೆಳಗಿನ ಜಾವವೇ ನಮ್ಮ ಕೆಲಸ ಮುಗಿದು ಹೋಗಿತ್ತು. ಯಾವಾಗ ಒಂಬತ್ತು ಮರ್ಕಜ್ಗಳನ್ನು ನಾವು ಯಾವಾಗ ಧ್ವಸ್ತಗೊಳಿಸಿದ್ವೋ ಆವಾಗ ನಮ್ಮ ಕೆಲಸ ಮುಗಿದು ಹೋಗಿತ್ತು. ಅದಾದ ಮೇಲೆ ನಮ್ಗೆ ಮುಂದುವರಿಸುವ ವಿಚಾರ ಇರಲಿಲ್ಲ. ನಮ್ಮ ಉದ್ದೇಶದ್ದು ಉಗ್ರರ ತಾಣ, ಉಗ್ರರ ನೆಲೆ, ಮತ್ತು ಉಗ್ರರು, ಉಗ್ರರಿಗೆ ಸಹಾಯ ಮಾಡೋರು, ಆಶ್ರಯ ಇಷ್ಟು ಇತ್ತು. ಅದನ್ನು ಟಾರ್ಗೆಟ್ ಮುಗಿಸ್ಬಿಟ್ವಿ. ನಮಗೇನು ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕು ಅಂತ ನಮ್ಮದು ಯುದ್ಧ ಶುರುವಾಗಿದ್ದಲ್ಲ, ಅಥವಾ ಪಾಕ್ ಆಕ್ಯುಪೈಡ್ ಕಾಶ್ಮೀರನ್ನು ನಾವು ವಾಪಸ್ ತಗೋಬೇಕು ಅನ್ನುವಂಥ ಟಾರ್ಗೆಟಿಂದ ಶುರು ಮಾಡಿದ್ದಲ್ಲ. ಆ ಕೆಲಸ ಮುಗಿದು ಹೋಗಿತ್ತು. ಯಾವಾಗ ಅವರು ಒಂಬತ್ತನೇ ತಾರೀಕು ಮತ್ತೆ ನಮ್ಮ ಮೇಲೆ ದಾಳಿ ಅಂತ ತೀರ್ಮಾನ ಆಯಿತೋ, ಯಾವಾಗ ನಮ್ಮ ಮೇಲೆ ಒಂಬತ್ತನೆಯ ತಾರೀಕು, ಅದೊಂದು ವಿಷಯವನ್ನು ಸ್ಪಷ್ಟಪಡಿಸಿದ್ರು ನರೇಂದ್ರ ಮೋದಿ, ಯಾರಿಗೂ ಗೊತ್ತಿರಲಾರದ ವಿಚಾರ. ಒಂಬತ್ತನೆಯ ತಾರೀಕು ರಾತ್ರಿ ಒಂದು ಸಾವಿರ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಭಾರತದ ಮೇಲೆ ದಾಳಿ ಮಾಡಿದೆ ಪಾಕಿಸ್ತಾನ ಅಂತೆ. ಸಂಖ್ಯೆಯ ಸಹಿತ ಹೇಳಿದ ನರೇಂದ್ರ ಮೋದಿ. ಯಾವಾಗಲೂ ಲೋಕಸಭೆಯಲ್ಲಿ ಹೇಳಿರುವ ಸಂಖ್ಯೆಗಳನ್ನು ನೆನ್ಪಿಟ್ಕೋಬೇಕು ನಾವು, ಇಲ್ಲದೆ ಹೋದರೆ ತಪ್ಪು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ತಪ್ಪು ಮಾತಾಡಿದರೆ ಎಕ್ಸ್ಪ್ಲಂಜ್ ಮಾಡಿಸ್ಬೇಕಾಗತ್ತೆ ಅಲ್ಲಿ. ಹಾಗಿರುವಾಗ ಒಂದು ಸಾವಿರ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಭಾರತದ ಮೇಲೆ ನಿರಂತರವಾಗಿ ಹಾರಿಸಲಾಯಿತು, ದಾಳಿ ಮಾಡಲಾಯಿತು. ಆದರೆ ನಮ್ಮ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾವು ಹೇಗೆ ಅದಕ್ಕೆ ಕೌಂಟರ್ ದಾಳಿಯನ್ನು ಮಾಡಲಾಯಿತು ಅಂತಂದರೆ, ಅವೇನಾದರೂ ಭಾರತದ ನೆಲದ ಮೇಲೆ ಬಿದ್ದಿದ್ರೆ ಭಾಳ ದೊಡ್ಡ ಮಟ್ಟದ ಅನಾಹುತ ಆಗ್ತಿತ್ತು ಅಂತ ನರೇಂದ್ರ ಮೋದಿ ಸ್ಮರಿಸಿಕೊಂಡ್ರು. ನರೇಂದ್ರ ಮೋದಿ ಹೇಳ್ತಾ ಹೋದರು, ಎಲ್ಲಿಂದ ಶುರು ಮಾಡಿದರು ಅಂತಂದರೆ, ಪ್ರಾರಂಭದಲ್ಲಿ ಅವರು ಶುರು ಮಾಡಿದ್ದು ನೋಡಿ, ಕಾಂಗ್ರೆಸ್ಸಿನ ಪಾಕಿಸ್ತಾನದ ಧ್ವನಿಯನ್ನು ಭಾಳ ಚೆನ್ನಾಗಿ ಹೇಳಿದರು ನರೇಂದ್ರ ನರೇಂದ್ರ ಮೋದಿ ಹೇಳಿದರು, ಪಾಕಿಸ್ತಾನದ ಇಷ್ಟು ಸ್ಟೇಟ್ಮೆಂಟ್ಗಳನ್ನು ಒಂದು ಕಡೆ ಬರ್ಕೊಳ್ಳಿ, ಈ ಆಪರೇಷನ್ ಸಿಂಧೂರಿಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿನ ಇಷ್ಟು ಸ್ಟೇಟ್ಮೆಂಟ್ಗಳನ್ನು ಒಂದು ಕಡೆ ಬರ್ಕೊಳ್ಳಿ, ಎರಡನ್ನು ತಾಳೆ ಹಾಕಿ ನೋಡಿ, ಅಲ್ಪ ವಿರಾಮ ಪೂರ್ಣ ವಿರಾಮದಿಂದ ಹಿಡಿದು ಎರಡೂ ಸೇಮ್ ಇರ್ತವೆ. ಅಂದರೆ ಪಾಕಿಸ್ತಾನದ ಧ್ವನಿಯಾಗಿ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ. ಪ್ರತಿ ಬಾರಿಯೂ ಮದೇ ಮೋದಿಯನ್ನು ಸ ಸಿಕ್ಕಿ ಹಾಕಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೆ ಪ್ರತಿ ಬಾರಿ ಕೂಡ ಅವರಿಗೆ ಸೋಲು ಉಂಟಾಗ್ತಾ ಇದೆ. ಪೆಹಲ್ಗಾಮ್ ದಾಳಿ ಆಗತ್ತೆ, ಪೆಹಲ್ಗಾಮ್ ದಾಳಿ ಅದಕ್ಕೂ ಮುಗಿದೋಯ್ತು ನರೇಂದ್ರ ಮೋದಿ ಅದು ಅನ್ಕೋತಾರೆ. ಇದಕ್ಕಿಂತ ದೊಡ್ಡದಾದಂಥ ದಾಳಿ ಸಾಧ್ಯವೇ ಇಲ್ಲ, ನರೇಂದ್ರ ಮೋದಿ ಈಗ ರಾಜೀನಾಮೆ ಕೊಡಲೇಬೇಕು, ಇದಕ್ಕಿಂತ ದೊಡ್ಡ ಅವಕಾಶವೇ ಇಲ್ಲ ಅವ್ರಿಗೆ ಅಂತ ಅವರು ಕಾಂಗ್ರೆಸ್ನವರು ವಿಪಕ್ಷದವರು ಅನ್ಕೋತಾರೆ. ನಾವು ಇಮ್ಮಿಡಿಯೇಟ್ ಆಪರೇಷನ್ ಸಿಂಧೂರ್ ದಾಳಿ ಮಾಡ್ತೀವಿ. ಆಪರೇಷನ್ ಸಿಂಧೂರ್ ಮಾಡಿದ ಒಂದು ದಿವಸ ಸುಮ್ಮನೆ ಇರ್ತಾರೆ, ತಕ್ಷಣ ಪ್ರತಿಕ್ರಿಯೆ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಎರಡನೇ ದಿವಸದಿಂದ ಶುರು ಮಾಡ್ತಾರೆ, ನಮ್ಮ ಎಷ್ಟು ವಿಮಾನಗಳು ಬಿದ್ದು ಅಂತ. ಪಾಕಿಸ್ತಾನ ಕೇಳಬೇಕಾದ ಪ್ರಶ್ನೆಯನ್ನು ಇವ್ರು ಕೇಳಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ನಮ್ದು ಯಾವುದು ಬಿದ್ದೇ ಇಲ್ಲ ಅಂತ ಗೊತ್ತಾಗುತ್ತೋ, ನಿರಾಶೆ ಆಗುತ್ತೋ, ಆವಾಗ ಉಗ್ರರು ಎಲ್ಲಿ ಓಡಿ ಹೋದರು ಅಂತ ಶುರು ಮಾಡ್ತಾರೆ. ಉಗ್ರರು ಸಿಗಾಕೊಂಡ್ರು ಅಂತ ಹೇಳಿದಾಗ ನಿನ್ನೆನೇ ಯಾಕೆ ಸಿಗಾಕೊಂಡ್ರು ಅಂತ ಪ್ರಶ್ನೆ ಕೇಳ್ತಾರೆ. ಯುದ್ಧ ಮಾಡೋಕ್ಕಿಂತ ಮುಂಚೆ ಯಾಕೆ ಯುದ್ಧವನ್ನು ಪ್ರಾರಂಭ ಮಾಡಿಲ್ಲ ಅಂತ ಕಾಂಗ್ರೆಸ್ನವರು ಅಬ್ಜೆಕ್ಷನ್ ಮಾಡಿದರು. ಯುದ್ಧವನ್ನು ನಿಲ್ಲಿಸಿದ್ವಿ, ಸ್ಥಗಿತಗೊಳಿಸಿದ್ವಿ, ನಿಲ್ಲಿಸಿಲ್ಲ ನಾವು, ಸ್ಥಗಿತಗೊಳಿಸಿದ್ವಿ. ಸ್ಥಗಿತಗೊಳಿಸಿದಾಗ ಯಾಕೆ ಸ್ಥಗಿತಗೊಳಿಸಿದ್ದೀರಿ ಅಂತ ಕೇಳ್ತಾರೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರನ ಯಾಕೆ ವಶಪಡಿಸ್ಕೊಂಡಿಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಪಾಕ್ ಆಕ್ಯುಪೈಡ್ನ ಕೊಟ್ಟವರು ಯಾರು ಅನ್ನೋ ವಿಷಯವನ್ನು ಅವ್ರು ಮಾತಾಡೋದಿಲ್ಲ. ಇದೆಲ್ಲವೂ ನರೇಂದ್ರ ಮೋದಿಯವರ ಉದ್ಧತವು, ನಾನು ಮಾತಾಡಿದ್ದಲ್ಲ ಇದು. ಇಷ್ಟನ್ನು ನರೇಂದ್ರ ಮೋದಿಯವರು ಹೇಳಿದ್ದನ್ನು ಯಥಾವತ್ತಾಗಿ ನಾನು ಪರಕಾಯ ಪ್ರವೇಶ ಮಾಡಿದ ಹಾಗೆ ಅದನ್ನು ತರ್ಜುಮೆ ಮಾಡಿ ದುಭಾಷಿಯಾಗಿ ತಮ್ಮ ಮುಂದೆ ಹೇಳ್ತಾ ಇರೋದಷ್ಟೇ. ಹೇಳ್ತಾ ಹೇಳ್ತಾರೆ ಅವರು ನೋಡಿ, ಪ್ರತಿ ಎರಡು ಸಾವಿರದ ಹದಿನಾಲ್ಕರಿಂದ ಕಾಂಗ್ರೆಸ್ನವ್ರು ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ದಾರೆ, ಹೆಂಗಾದರೂ ಮಾಡಿ ನರೇಂದ್ರ ಮೋದಿನ ಸಿಕ್ಕಾಕ್ಸ್ಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ. ಬಾಲಾಕೋಟ್ ಸ್ಟ್ರೈಕ್ ಆಯಿತು, ಅದಕ್ಕಿಂತ ಮುಂಚೆ ಉರಿ ಆಯಿತು. ಉರಿ ಆದ ತಕ್ಷಣ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೀವಿ ಅಂತ ಗೊತ್ತಾದರೆ, ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾಡಿದ ತಕ್ಷಣ ಹೇಳ್ತಾರೆ ಎಲ್ಲಿದೆ ಸಾಕ್ಷ್ಯಾಧಾರ ಕೊಡಿ ಅಂತ ಕೇಳ್ತಾರೆ. ಯಾವ ಮಾತನ್ನು ಪಾಕಿಸ್ತಾನ ಕೇಳಬೇಕು ಆ ಮಾತನ್ನು ಕಾಂಗ್ರೆಸ್ ಪಕ್ಷ ಕೇಳಲಿಕ್ಕೆ ಶುರು ಮಾಡುತ್ತೆ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ತಮ್ಮ ವರಸೆಯನ್ನು ಚೇಂಜ್ ಮಾಡಿಬಿಡ್ತಾರೆ. ಯಾವಾಗ ಸಾಕ್ಷ್ಯಾಧಾರ ಕೊಡ್ಲಿಕ್ಕೆ ಶುರು ಮಾಡಿದ್ವು, ಸ್ಯಾಟಲೈಟ್ ಪಿಕ್ಚರ್ಸ್ ಕೊಡ್ಲಿಕ್ಕೆ ಶುರು ಮಾಡಿದ್ವು, ಅವಾಗ ಇದ್ದಕ್ಕಿದ್ದ ಹಾಗೆ ವರಸೆಯೇ ಬದಲಾಗ್ಬಿಡುತ್ತೆ. ಆವಾಗ ಹೇಳ್ತಾರೆ, ನೀವು ಬರೀ ಒಂದು ಸಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಿರಿ, ಕಾಂಗ್ರೆಸ್ ಅಧಿಕಾರದಲ್ಲಿ ಮನಮೋಹನ್ ಸಿಂಗ್ ಕಾಲದಲ್ಲಿ ಮೂರು ಸಲ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಒಬ್ಬ ನಾಯಕ ಹೇಳ್ತಾನೆ. ಇನ್ನೊಬ್ಬ ನಾಯಕ ಹೇಳ್ತಾನೆ, ಕಾಂಗ್ರೆಸ್ ನಾಯಕ, ಆರು ಸಲ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಹೇಳ್ತಾನೆ. ಮತ್ತೊಬ್ಬ ಹೇಳ್ತಾನೆ ಹದಿನೈದು ಸಲ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಹೇಳ್ತಾನೆ. ತಮ್ಮ ಆಯಾ ನಾಯಕರ ಸ್ಥಾನಮಾನಕ್ಕೆ ತಕ್ಕ ಹಾಗೆ ಸರ್ಜಿಕಲ್ ಸ್ಟ್ರೈಕ್ ಜಾಸ್ತಿ ಮಾಡ್ತಾ ಹೋದರು. ಎಷ್ಟು ಲೇವಡಿ ಮಾಡಿ ಮಾತಾಡಿದರು ಅಂದರೆ, ಅದಾದಮೇಲೆ ಬಾಲಾಕೋಟ್ ಬಗ್ಗೆ ಹೇಳ್ತಾರೆ. ಬಾಲಾಕೋಟ್ ಏರ್ ಸ್ಟ್ರೈಕು, ಅವಾಗ ಸಾಕ್ಷಿ ಕೇಳಲಿಲ್ಲ ಇವರು. ಇದೇ ಟೈಮಲ್ಲಿ ಹೆಂಗಾಯಿತು ಬಾಲಾಕೋಟ್ ಏರ್ ಸ್ಟ್ರೈಕು ಅಂತ ಕೇಳಿದ್ರೆ AkhileshYadav ವಿಷಯ ಬಂತಲ್ಲಿ. ನಾನು ನಿನ್ನೆ ಸಂಜೆ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಕಹಾನಿ ಮೇ ಟ್ವಿಸ್ಟ್ ಅಂತ ಹೇಳಿದೆ. ಏನಂದರೆ, ನಿನ್ನೆನೇ ಆಪರೇಷನ್ ಮಹಾದೇವನಿಂದ ಮೂರು ಜನರನ್ನ ಹೇಗೆ ಹತ್ಯೆ ಮಾಡಲಾಯಿತು, ಹೇಗೆ ಅವ್ರನ್ನ ಹೊಡೆದು ಹಾಕಲಾಯಿತು, ಬಲಿ ತಗೊಳ್ಳಲಾಯಿತು ಅಂತ. ಅದೇ ಮಾತನ್ನು ನರೇಂದ್ರ ಮೋದಿ ಹೇಳಿದರು. ಇಲ್ಲಿವರೆಗೂ ನಿನ್ನೆವರೆಗೂ ಇವ್ರು ಪ್ರಶ್ನೆ ಕೇಳ್ತಾ ಇದ್ದದ್ದು ಏನಪ್ಪ ಅಂತಂದರೆ, ಉಗ್ರರು ಎಲ್ಲಿ ಓಡೋದ್ರು, ಉಗ್ರರು ಎಲ್ಲಿ ಹೊಡೆದ್ರು, ಯಾಕೆ ಇನ್ನೂ ತನಕ ಹಿಡಿದಿಲ್ಲ, ಯಾಕೆ ಇನ್ನೂ ತನಕ ಹಿಡಿದಿಲ್ಲ ಅಂತಾರೆ. ನಿನ್ನೆ ಹೊಡೆದು ಹಾಕಿದ್ರು, ಹೊಡೆದು ಹಾಕಿದ್ರು ನಿನ್ನೆನೇ ಯಾಕೆ ಹೊಡೆದು ಹಾಕಿದ್ರಿ ಅಂತ ಪ್ರಶ್ನೆ ಕೇಳ್ತಾರೆ. ಅಂದರೆ ಇವರ ಧ್ವನಿಯಲ್ಲಿಯೇ ಹತಾಶೆಯ ಮನೋಭಾವ ಇದೆ. ಇವರು ದೇಶದ ಪರವಾಗಿ ನಿಲ್ಲಲಿಕ್ಕೆ ತಯಾರಿಲ್ಲ, ಪಾಕಿಸ್ತಾನದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಏನೇನು ಪ್ರಶ್ನೆ ಕೇಳಬೇಕೋ ಅದು ಕಾಂಗ್ರೆಸ್ ಮೂಲಕ ಧ್ವನಿ ಕೇಳುವಂಥ ಪರಿಸ್ಥಿತಿ ಭಾರತ ದೇಶದಲ್ಲಿದೆ ಅಂತ ಹೇಳ್ತಾ ಹೇಳ್ತಾರೆ ನೆಹರು ಬಗ್ಗೆ ಮಾತಾಡಬೇಡ ಅಂತ ಈ ಸದನದಲ್ಲಿ ಯಾರೋ ಹೇಳಿದರು, ಪ್ರಿಯಾಂಕಾ ವಾಡ್ರಾ ಬಗ್ಗೆ ಹೇಳಿದ್ದು. ಪ್ರಿಯಾ ನರೇ ನೆಹರು ಬಗ್ಗೆ ಹೇಳದೇ ಇರೋಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಇವತ್ತು ನಮ್ಮ ಎದುರಿಗೆ ಎರಡು ಪಾಪಿ ರಾಷ್ಟ್ರಗಳು ಯಾವ ನಿಂತಿದೆ, ಶತ್ರು ರಾಷ್ಟ್ರಗಳು, ಒಂದು ಪಾ ಪಾಕಿಸ್ತಾನ ಮತ್ತೊಂದು ಚೈನಾ. ಅವೆರಡು ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣೀಭೂತ ಆಗಿದ್ದೇ ಕಾಂಗ್ರೆಸ್ಸು. ಆಕ್ಸಾಯಿ ಚಿನ್ ಹೇಗೆ ಹೊರಟೋಯ್ತು, ನಾವು ಕೊಟ್ಟದ್ದು ಅದು ಆ ಕಾಲದಲ್ಲಿ ಇವ್ರು ಮಾಡಿರುವಂಥ ಅಪಸವ್ಯದಿಂದ ಆಗಿದ್ದು. ಆಮೇಲೆ ಎಷ್ಟು ಕೆಟ್ಟ ಧೋರಣೆ ಇತ್ತು ಅಂತಂದರೆ, ಮೂರು ನದಿಗಳು ಭಾರತ ದೇಶದ ನದಿಗಳನ್ನು ಸಿಂಧೂ ಜಲಸಂಧಿ ಅಂಥೇಳಿ ಮಾಡಿ ಎಂಬತ್ತು ಪರ್ಸೆಂಟ್ ನೀರು ಅವರಿಗೆ, ಇಪ್ಪತ್ತು ಪರ್ಸೆಂಟ್ ನೀರು ನಮಗೆ. ನದಿ ಹರಿತಾ ಇರೋದು ನಮ್ಮ ದೇಶದಿಂದ. ನಮ್ಮ ದೇಶದ ಜನಸಂಖ್ಯೆ ಅವ್ರಿಗಿಂತ ನೂರು ಪಟ್ಟು ಜಾಸ್ತಿ, ಐವತ್ತು ಪಟ್ಟು ಜಾಸ್ತಿ ಇರುವಾಗ ಅವರಿಗೆ ಇಪ್ಪತ್ತು ಎಂಬತ್ತು ಪರ್ಸೆಂಟ್ ನೀರು ಕೊಟ್ಟು ನಾವು ಇಪ್ಪತ್ತು ಪರ್ಸೆಂಟ್ ನೀರು ತಗೊಳ್ಳೋದು. ಅದಕ್ಕಿಂತ ದುರಂತ ಏನಪ್ಪ ಅಂತಂದರೆ, ನೆಹರು ಅವ್ರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ರು ಅಂತಂದರೆ, ನಾವು ಶಿಲ್ಟನ್ನು ತೆಗೆಯೋದಿಲ್ಲ. ಯಾವಾಗಲೂ ಒಂದು ಬಾರ್ಜಿನಲ್ಲಿ ಅಥವಾ ಸೇತುವೆಯಲ್ಲಿ ನೀರು ಶೇಖರಣೆ ಆದಾದಾಗೆ ಕೆಸರು ತುಂಬ್ಕೊಳ್ತದೆ, ಶಿಲ್ಟ್ ತುಂಬ್ಕೊಳ್ತದೆ, ಪೂರ್ತಿ ಅದು ಮಣ್ಣು ಏರ್ತಾ ಬಂದ್ಬಿಡುತ್ತೆ, ನೀರಿನ ನೀರಿನ ಶೇಖರಣಾ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಆ ಶಿಲ್ಟ್ ತೆಗಿಲಿಕ್ಕೆ ನಮ್ಮ ದೇಶದಲ್ಲಿ ನಮ್ಮ ಅಣೆಕಟ್ಟಿನ ಒಳಗಡೆ ಇರುವಂಥ ಶಿಲ್ಟನ್ನು ತೆಗೀಲಿಕ್ಕೆ ಪಾಕಿಸ್ತಾನದ ಅಪ್ಪಣೆ ಬೇಕು. ಪಾಕಿಸ್ತಾನಕ್ಕೆ ಸಂಧಾನ ಮಾಡಿಕೊಟ್ಟಿದ್ದಾರೆ, ನಾವು ನಮ್ಮ ಸೇತುವೆ ಒಳಗಡೆ ಶಿಲ್ಟನ್ನು ನಾವು ತೆಗೆಯೋದಿಲ್ಲ, ಹಾಗೆ ಬಿಡ್ತೀವಿ ಅಂತ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ನೆಹರು. ಅವ್ರು ಮಾಡಿದ್ರು ಆ ಕಾಲದಲ್ಲಿ. ಅವ್ರಿಗೆ ಅರ್ಜೆಂಟಾಗಿ ಪ್ರೈಮ್ ಮಿನಿಸ್ಟರ್ ಆಗಬೇಕಾಗಿತ್ತು, ಹೆಂಗಾದರೂ ಮಾಡಿ ಪಾಕಿಸ್ತಾನ ವಿಭಜನೆ ಆಗಿ ಅವ್ರು ಕೇಳಿದ್ದನ್ನೆಲ್ಲ ಐವತ್ತು ಕೋಟಿ ರೂಪಾಯಿ ಬೇಕಾದ್ರೆ ಐವತ್ತು ಕೋಟಿ ರೂಪಾಯಿ ಏನು ಬೇಕೋ ಕೊಟ್ಟು ಅವ್ರಿಗೆ ದೇಶ ಮಾಡ್ಲಿಕ್ಕೆ ಬಿಟ್ಟರು, ತಾವು ಪ್ರಧಾನಿ ಆದರು. ಆದರೆ ಅದಾದ ಮೇಲೆ ಇಷ್ಟು ವರ್ಷ ಕಾಂಗ್ರೆಸ್ ಇದ್ದಂಥ ಕಾಂಗ್ರೆಸ್ಸು ಏನು ಮಾಡ್ತೀವಿ, ಇದನ್ನು ಬದಲಾವಣೆ ಮಾಡ್ಬೋದಿತ್ತು. ಇಷ್ಟು ಸಲ ಉಗ್ರರ ದಾಳಿಯಾಗಿದೆ, ಒಂದೇ ಒಂದು ಸಲ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಪ್ರಯತ್ನ ಮಾಡಲಿಲ್ಲ. ಯಾವ ದಾಳಿಗಳಾಗಿದ್ದಾವೋ ಇದರ ಹತ್ತು ಪಟ್ಟು ದೊಡ್ಡ ದೊಡ್ಡ ದಾಳಿಗಳಾದ ಸಂದರ್ಭದಲ್ಲಿ ಪ್ರತೀಕಾರ ತೆಗೆದುಕೊಳ್ಳಿಕ್ಕೆ ಯಾವ ಸರ್ಕಾರವೂ ಸಿದ್ಧಿರಲಿಲ್ಲ. ಜೊತೆಗೆ ಸಿಂಧೂ ಸಂಧಿಯ ಒಪ್ಪಂದದಲ್ಲಿ ಆಗಿರುವಂಥ ತಪ್ಪುಗಳೇನು ಅಂತ ಅವತ್ತಿದ್ದಂಥ ಯಾರು ಅದರ ಬಗ್ಗೆ ಯೋಚನೆಯನ್ನೇ ಮಾಡಲಿಲ್ಲ. ನಮ್ಮ ಸರ್ಕಾರ ಮಾಡಿದಾಗ ನೀರನ್ನು ಎಲ್ಲಿ ಶೇಖರಿಸಿಡ್ತೀರಿ, ನೀರು ಎಲ್ಲಿ ಬಿಡ್ತೀರಿ, ನೀರು ಒಳಗಡೆ ಪ್ರವಾಹ ಬಂದರೆ ಏನಾಯಿತು ಅಂತ ನಮ್ಮನ್ನು ಪ್ರಶ್ನೆ ಕೇಳ್ತಾರೆ. ಈ ರೀತಿಯಾದಂಥ ವ್ಯವಸ್ಥೆ ಇದೆ. ಕಾಂಗ್ರೆಸ್ಸು ಇದೇ ರೀತಿ ಆದರೆ ಕಾಂಗ್ರೆಸ್ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರ ಧ್ವನಿ ಬದಲಾಗಬೇಕು. ಅವರು ಸರ್ವರಿಂದ ಸಹಯೋಗದೊಂದಿಗೆ ಒಂದು ಪಕ್ಷ ಬೆಳಿಬೇಕೇ ವಿನಃ ಈ ರೀತಿ ವಿರೋಧ ಪಕ್ಷ ಅಂತಂದರೆ ಪಾಕಿಸ್ತಾನದ ಧ್ವನಿಯಾಗೋದು, ಚೈನಾದ ಧ್ವನಿಯಾಗುವ ಮೂಲಕ ಇವರು ಯಾವತ್ತೂ ವಿಪಕ್ಷವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಅಸ್ತಿತ್ವವೇ ಇರೋದಿಲ್ಲ ಅಂತ ಒಂದು ನೂರು ಉದಾಹರಣೆಗಳನ್ನು ನರೇಂದ್ರ ಮೋದಿಯವರು ಒಂದೂವರೆ ಗಂಟೆಗಳ ಕಾಲ ನಿರರ್ಗಳವಾಗಿ ಧೋ ಅಂತ ಸುರಿಯುವ ಮಳೆಯ ಹಾಗೆ ಒಂದು ಚೂರು ಕೂಡ ಬೇ ಸುಸ್ತಾಗದೆ, ದಣಿವಾಗಲಾರದೆ, ಬಾಯಾರಿಕೆ ಕೂಡ ಇಲ್ಲದೆ, ನೀರನ್ನು ಕೂಡ ಮಧ್ಯೆ ಕುಡಿಯಲಾರದೆ ನಿರಂತರವಾಗಿ ಮಾತಾಡಿದರು. ಆಮೇಲೆ ಅವರ ಇಡೀ ಭಾಷಣ ಎಲ್ಲಿಯೂ ಕೂಡ ಅದು ನಿಮಗೆ ಈ ಶುಷ್ಕ ಅಂತ ಅನ್ನಿಸ್ಲಿಲ್ಲ, ಡ್ರೈ ಭಾಷಣ ಅಂತ ಅನ್ನಿಸ್ಲಿಲ್ಲ. ಅದರಲ್ಲಿ ವಿಷಯ ಇತ್ತು. ಅದರಲ್ಲಿ ಕೇಳಲಿಕ್ಕೆ ಭಾಳಷ್ಟು ವಿಷಯಗಳನ್ನು ಕೇಳಲಿಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಕೇಳುವಂಥ ವಿಷಯಗಳಿದ್ದು. ಇನ್ನೊಂದು ಭಾಳ ಚೆನ್ನಾಗಿ ಹೇಳಿದ್ರು, ಕೇವಲ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ನೀವು ಯಾವುದೇ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಎಲ್ಲಿ ಹೋದರೂ ಯಾವುದಾದ್ರೂ ಅನಾಮಧೇಯ ವ್ಯಕ್ತಿ ನಿಮಗೆ ಫುಡ್ಡನ್ನು ಕೊಟ್ಟರೆ ತಿನ್ನಬೇಡಿ, ಯಾವುದೋ ಒಂದು ಗಂಟು, ಈ ಸೂಟ್ ಕೇಸು, ಒಂದು ಬಾಕ್ಸು ಎಲ್ಲರ ಕಂಡ್ರೆ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ, ಆ ರೀತಿಯಾದಂಥ ಭಯವನ್ನು ಜನರಲ್ಲಿ ಉತ್ಪಾದನೆ ಮಾಡುವಂಥ ಸ್ಥಿತಿ ಇತ್ತು. ಆ ರೀತಿ ಉಗ್ರರು ದಾಳಿ ಮಾಡ್ತಾಯಿದ್ರು. ಇವತ್ತು ಉಗ್ರರು ಹೆದರಿ ಬಿಲವನ್ನು ಸೇರಿಕೊಂಡಿದ್ದಾರೆ. ಒಂದು ಘಟನೆಯಾಗಿದ್ದಕ್ಕೆ ಈ ರೀತಿಯಾದಂಥ ಪ್ರತೀಕಾರವನ್ನು ನಾವು ಕೈಗೊಂಡಿದ್ದೇವೆ. ಈಗಲೂ ನಾನು ಹೇಳ್ತಾ ಇದ್ದೀನಿ, ಆಪರೇಷನ್ ಸಿಂಧೂರ್ ನಿಲ್ಲಿಸಿಲ್ಲ, ಸ್ಥಗಿತಗೊಳಿಸಿದ್ದೇವೆ. ಇದು ಮುಂದುವರಿಯುತ್ತದೆ. ಪಾಕಿಸ್ತಾನಕ್ಕೆ ನಮ್ಮ ಹೋರಾಟ ಅರ್ಥ ಆಗ್ತಾ ಇದೆ. ಅರವತ್ತೊಂದು ದೇಶಗಳು ನಮ್ಮ ಪರವಾಗಿ ನಿಂತಿದ್ದಾವೆ. ನನ್ನ ಜೊತೆ ಎಲ್ಲ ವಿಪಕ್ಷದವರು ಬಂದು ದೇಶ ದೇಶಕ್ಕೆ ಎಲ್ಲ ಕಡೆ ಓಡಾಡಿ ಬಂದರು. ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಪಕ್ಷವನ್ನು ಮೀರಿ ದೇಶಕ್ಕಾಗಿ ಅವರೆಲ್ಲ ಕೆಲಸ ಮಾಡಿದ್ದಾರೆ ಅನ್ನುವಂಥ ಮಾತು ಹೇಳಿದಾಗ ಜೋರಾಗಿ ಗಡಚಿಕ್ಕುವಂಥ ಚಪ್ಪಾಳೆ ಲೋಕಸಭೆಯಲ್ಲಿ. ಇವತ್ತು ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಇಡೀ ಲೋಕಸಭೆಯ ಕಲಾಪದ ಅವಧಿಯಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್, ಒಂದು ಸೂಜಿ ಬಿದ್ದರೂ ಸದ್ದಾಗುವಂತಹ ಪ್ರಶಾಂತ ಮೌನದ ಮಧ್ಯೆ ನರೇಂದ್ರ ಮೋದಿಯವರ ಭೋರ್ಗರೆತ ನಡೀತಾ ಇತ್ತು. ನಿಜಕ್ಕೂ ಒಂದು ಐತಿಹಾಸಿಕ ಮಾತು, ಐತಿಹಾಸಿಕ ಭಾಷಣ. ಮಾತಾಡು ಮಾತಾಡು ಅಂತಾರಲ್ಲ, ದಿನ ಮಾತಾಡಿದರೆ ಈ ರೀತಿ ಮಾತಾಡೋಕ್ಕಾಗಲ್ಲ. ಯಾವತ್ತೋ ಒಂದು ದಿವಸ ಬಂದು ಎದೆಯೊಳಗಿಂದ ಬಗೆದು ಮಾತಾಡ್ತಾರಲ್ಲ, ಕರುಳಿನಿಂದ ಮಾತಾಡ್ತಾರಲ್ಲ, ಅದು ನಿಜವಾದ ಹೃದಯದ ಮಾತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.